ಬೆಂಗಳೂರಿನ ಕೋಟೆ ವೆಂಕಟರಮಣಸ್ವಾಮಿ, ಡಿಫೆನ್ಸ್ ಕಾಲೋನಿ, ಮಠದಹಳ್ಳಿ ಹಾಗೂ ವೈಯಾಲಿಕಾವಲ್ ದೇವಸ್ಥಾನಗಳಲ್ಲಿ ವೈಕುಂಠ ಏಕಾದಶಿ ಪ್ರಯುಕ್ತ ವಿಶೇಷ ಪೂಜಾ ಕೈಂಕರ್ಯಗಳು ಜರುಗಿದವು. ದೇವರಿಗೆ ಮಾಡಿರುವ ವಿಶೇಷ ಅಲಂಕಾರವನ್ನು ಭಕ್ತರು ಕಣ್ತುಂಬಿಕೊಂಡರು. ವೆಂಕಟೇಶ್ವರ ದೇವಾಲಯಗಳು ವಿವಿಧ ಬಗೆಯ ಹೂಗಳು, ವಿದ್ಯುತ್ ದೀಪಾಲಂಕಾರದಿಂದ ಅಲಂಕೃತಗೊಳಿಸಲಾಗಿದೆ. ಸರತಿ ಸಾಲಿನಲ್ಲಿ ನಿಂತು ಭಕ್ತರು ದರ್ಶನ ಪಡೆಯುತ್ತಿರುವುದು ಸಾಮಾನ್ಯವಾಗಿತ್ತು. ದೇವಸ್ಥಾನದಲ್ಲಿ ವಿವಿಧ ತಂಡಗಳಿಂದ ಸಂಗೀತ ಕಾರ್ಯಕ್ರಮಗಳು ಜರುಗಿದವು.
ಓಂ ಮಹಾದೇವ್ಯೈ ಚ ವಿದ್ಮಹೇ ವಿಷ್ಣುಪತ್ನ್ಯೈ ಚ ಧೀಮಹಿ.
ಬ್ರಹ್ಮಾಂಡ ಕಾಮ ಲೋ ಗಿರಿವಾಸ ಶ್ರೀ ಪರಮೇಶಿ ಜಗನ್ಮಾತೆ ರಾಜ್ಯಂ ಪ್ರಾಪ್ನೋತಿ ಸರ್ವದಾ.
ಈ ದಿನ ವೈಕುಂಠ ಏಕಾದಶಿ
ದೂರದರ್ಶನದೊಂದಿಗೆ ಪ್ರಧಾನ ಅರ್ಚಕ ಎಸ್ಆರ್ ಶೇಷಾದ್ರಿ, ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಕೋಟೆ ವೆಂಕಟರಮಣಸ್ವಾಮಿ ದೇವಸ್ಥಾನ ಅತ್ಯಂತ ಪುರಾತನ ದೇವಸ್ಥಾನವಾಗಿದೆ. ವೈಕುಂಠ ಏಕಾದಶಿ ಪ್ರಯುಕ್ತ ದೇವಸ್ಥಾನದಲ್ಲಿ ವೈಕುಂಠ ದ್ವಾರ ತೆರೆಯಲಾಗಿದೆ. ಸುಮಾರು 3000 ಜನ ಈಗಾಗಲೇ ದರ್ಶನ ಪಡೆದಿರುವುದಾಗಿ ತಿಳಿಸಿದರು.
ಹೊರಟ ಮೇಲೆ ಪಬ್ಲಿಕ್ ಬಿಟ್ಟಿದ್ದೀವಿ. ಈಗಿಂದ ಹಿಡಿದು ರಾತ್ರಿ 1 ಗಂಟೆವರೆಗೂ ಜನ ಬರ್ತಾನೆ ಇರ್ತಾರೆ. ಪ್ರಸಾದ ವ್ಯವಸ್ಥೆ ಮಾಡಿದ್ದೀವಿ.
ಭಕ್ತರಾದ ಬಾಲಾಜಿ, ಕೋಟೆ ವೆಂಕಟರಮಣಸ್ವಾಮಿ ದೇವಸ್ಥಾನಕ್ಕೆ ಸುಮಾರು 400 ವರ್ಷಗಳಿಗೂ ಅಧಿಕ ಇತಿಹಾಸ ಇದೆ. ಪ್ರತಿ ವರ್ಷದಂತೆ ವೈಕುಂಠ ಏಕಾದಶಿಯನ್ನು ವಿಜೃಂಭಣೆಯಿಂದ ಆಚರಿಸಲಾಗುತ್ತಿದೆ ಎಂದರು.
ಮತ್ತೆ ಇಲ್ಲಿ ಮಧ್ಯರಾತ್ರಿ 2 ಗಂಟೆಗೆ ಉತ್ಸವ ಶುರುವಾಗಿ ವೈಕುಂಠ ದ್ವಾರಕ ಮೂಲಕ ದೇವರನ್ನ ಪ್ರವೇಶ ಮಾಡಿದಂಥ ಭಕ್ತಾದಿಗಳಿಗೆ ಅವಕಾಶ ನೀಡಲಾಗುತ್ತೆ. ಇಲ್ಲಿ ಹಿಂದಿನ ದಿವಸ ರಾತ್ರಿನೇ ಬಂದು ಭಕ್ತಾದಿಗಳು ಕ್ಯೂನಲ್ಲಿ ನಿಂತು ದೇವರ ದರ್ಶನ ಪಡಿತಾರೆ.
ವಿಷ್ಣುವಿಗೆ ವಿಶೇಷವಾಗಿರುವಂಥದ್ದು ಮಾತಾ
ಮಠದಹಳ್ಳಿ ವೆಂಕಟರಮಣಸ್ವಾಮಿ ದೇವಸ್ಥಾನದ ಪ್ರಧಾನ ಅರ್ಚಕ ಶೇಷಾದ್ರಿ, ಡಿಸೆಂಬರ್ 16ರಿಂದ ಜನವರಿ 13ರವರೆಗೆ ಧನುರ್ಮಾಸದಲ್ಲಿ ಬರುವ ಮಾರ್ಗಶಿರ ಪುಷ್ಯ ಮಾಸದಲ್ಲಿ ವೈಕುಂಠ ಏಕಾದಶಿಯನ್ನು ಶ್ರದ್ಧಾಭಕ್ತಿಯಿಂದ ಆಚರಿಸಲಾಗುತ್ತದೆ. ಈ ಅವಧಿಯಲ್ಲಿ ಪೂಜಾ ಕೈಂಕರ್ಯಗಳನ್ನು ಮಾಡುವುದರಿಂದ ದೇವರ ಅನುಗ್ರಹ ದೊರೆಯುತ್ತದೆ ಎಂಬ ನಂಬಿಕೆಯಿದೆ ಎಂದರು.
ಒಳಗೆ ಬರುವಂತಹ ಶುದ್ಧ ಏಕಾದಶಿ ದಿವಸ ಭಗವಂತನನ್ನು ನಾವು ದೇವಾಲಯಗಳಲ್ಲಿ ದರ್ಶಿಸಿ ಅರ್ಚಿಸಿ ಪುನೀತರಾಗುವಂಥದ್ದು.